ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಬೆಂಬಲ ಕೊಡಬೇಕು ಮತ್ತೆ ನಿಮ್ಮ ಆತ್ಮೀಯರನ್ನು ಕೂಡ ಹೇಳಿ ಗೆಲ್ಲಿಸ್ಬೇಕಂತೇಳಿ.
ಕಾರ್ಯನಿರತ ಪತ್ರಕರ್ತ ಸಂಘದ ಚುನಾವಣೆ ಪ್ರಯುಕ್ತ ಮಾನ್ವಿಯ ಅತಿಥಿ ಗೃಹದಲ್ಲಿ ಆರ್ ಗುರುನಾಥ ನೇತೃತ್ವದ ಪ್ಯಾನೆಲ್ನಿಂದ ಮತಯಾಚನೆ ಮಾಡಲಾಯಿತು. ಜಿಲ್ಲಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಆರ್ ಗುರುನಾಥ ಮಾತನಾಡಿ, ಈ ಬಾರಿ ಜಿಲ್ಲೆಯಲ್ಲಿ ರಾಜ್ಯ ಸಮ್ಮೇಳನ, ರಾಯಚೂರು ಜಿಲ್ಲೆಗೆ ರಾಜ್ಯ ಸಮ್ಮೇಳನ ಜರುಗಲಿದೆ. ಕಳೆದ ಅವಧಿಯಲ್ಲಿ ಜಿಲ್ಲಾ ಸಮಿತಿ ಸಾಕಷ್ಟು ಉತ್ತಮ ಕೆಲಸ ಮಾಡಿದೆ. ಮತ್ತೊಮ್ಮೆ ನಮ್ಮ ಪ್ಯಾನೆಲ್ ಕಣದಲ್ಲಿದ್ದು ಬೆಂಬಲಿಸುವಂತೆ ಕೋರಿದರು. ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿ ಸಿದ್ದಯ್ಯ ಸ್ವಾಮಿ ಮಾತನಾಡಿ, ಪತ್ರಕರ್ತ ಕ್ಷೇಮ ಅಭಿವೃದ್ಧಿ ದೃಷ್ಟಿಯಲ್ಲಿ ಸಂಘ ಕೆಲಸ ಮಾಡಲಿದೆ. ಎಲ್ಲರೂ ಒಗ್ಗೂಡಿಸಿ ಕೆಲಸ ಮಾಡಿದ್ದಲ್ಲಿ ಹೆಚ್ಚಿನ ಸೌಲಭ್ಯಗಳನ್ನು ಪಡೆಯಬಹುದು ಎಂದರು.
ಪತ್ರಕರ್ತರ ಸಮಸ್ಯೆ, ನೋವು, ನಲಿವುಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಸಂಘಟನೆ ಕಾರ್ಯ ಚಟುವಟಿಕೆಗಳನ್ನು ಚುರುಕುಗೊಳಿಸುವ ನಿಟ್ಟಿನಲ್ಲಿ ನಾವು ಕಳೆದ 3 ವರ್ಷಗಳಿಂದ ಕೆಲಸನ ಮಾಡಿದ್ದೀವಿ. ಬಹುತೇಕ ನಿಮಗೆ ಗೊತ್ತಿದೆ. ಯಾಕೆ ನಾನು ಮತ್ತೊಮ್ಮೆ ಸ್ಪರ್ಧೆ ಮಾಡಿದೆ ಅಥವಾ ಯಾಕೆ ನಮ್ಮ ತಂಡ ಮತ್ತೊಮ್ಮೆ ಸ್ಪರ್ಧೆ ಮಾಡ್ತು ಅನ್ನೋಂಥದ್ರ ಸಂಬಂಧಪಟ್ಟಂಗೆ ನಾನು ನಿಮ್ಮ ಜೊತೆ ಒಂದೆರಡು ಮಾತುಗಳನ್ನು ಹಂಚ್ಕೊಳ್ತೀನಿ. 1980ರಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಪತ್ರಕರ್ತರ ಸಂಘ ಆರಂಭ ನಂತರ ಇದುವರೆಗೂ ಒಂದೇ ಒಂದು ಐತಿಹಾಸಿಕ ಮಹತ್ವವಾದಂಥ ರಾಜ್ಯ ಸಮ್ಮೇಳನ ನಡೆಸಲಾರದಂಥ ಸ್ಥಿತಿ ನಮ್ಮ ಸಮಿತಿ ನೋಡ್ಕೊಂತ ಬಂದಿದೆ. ಇದುವರೆಗೂ ಮಾಡೋಕ್ಕಾಗಿಲ್ಲ ರಾಜ್ಯದ ಸಮ್ಮೇಳನವನ್ನು. ಕಳೆದ ದಾವಣಗೆರೆ ಮತ್ತು ತುಮಕೂರಿನಲ್ಲಿ ನಡೆದ ರಾಜ್ಯ ಸಮ್ಮೇಳನದಲ್ಲಿ ಜಿಲ್ಲೆಗೆ ನಮಗೆ ಆದ್ಯತೆಯನ್ನು ಕೊಡಿ, ನಾವು ಜಿಲ್ಲೆಯಲ್ಲಿ ನಡೆಸಲು ನಾವು ಸಿದ್ಧರಿದ್ದೇವೆ ಅನ್ನಂಥ ಧ್ವನಿಯನ್ನು ಎರಡೂ ಸಮ್ಮೇಳನದಲ್ಲಿ ಎತ್ತಿದಾಗ, ತುಮಕೂರಿನಲ್ಲಿ ನಡೆದ ಸಮ್ಮೇಳನದಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿಯೇ ನಾವು ಒತ್ತಾಯಪೂರ್ವಕವಾಗಿ ಒಂದು ಕಡೆ ಇಡೀ ಟೀಮ್ ಆಗಿ ಕುಂತು ನಮ್ಮ ಜಿಲ್ಲೆಗೆ ಸಮ್ಮೇಳನ ಬೇಕು ಕೊಡಿ ಅಂತೇಳಿ ಕೂಗು ಹಾಕೋದ್ರ ಮೂಲಕ ನಾವು ಸಮ್ಮೇಳನವನ್ನು ನಮ್ಮ ಹಿಂದಿನ ಅವಧಿಯಲ್ಲಿ ತರುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ.
ರಾಯಚೂರು ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಇತ್ತೀಚೆಗೆ ಜರುಗಿದ ಕನ್ನಡ ರಾಜ್ಯೋತ್ಸವದಲ್ಲಿ ಕೊಡಲಾಗುವ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಭಾಜನರಾಗಿದ್ದ ಹಿರಿಯ ವರದಿಗಾರ ಶಿವಮೂರ್ತಿ ಹಿರೇಮಠ ಅವರಿಗೆ ದೇವದುರ್ಗ, ಅರಕೇರ, ಸಿರವಾರ, ಕವಿತಾಳ ಮತ್ತು ಮಾನ್ವಿ ತಾಲೂಕಿನ ಹಿರಿಯ ಮತ್ತು ಕಿರಿಯ ಪತ್ರಕರ್ತರು ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು.
ಇಲ್ಲ, ಇರಲಿ, ನಾವು ಆನಂತರ ಹೇಳಿ. ಈಗ ಅವ್ರಿಗೆ ಬೇಡ ಅಂತ ಹೇಳಿದ್ವಿ, ನೀವು ಮಾಡಕತ್ತೀರಿ ಪ್ರೀತಿಯಿಂದ ಸಲ ಸುಮ್ಮನೆ. ಈಗ ಅವರೇ ಅವಾಯ್ಡ್ ಮಾಡಿದ್ರೆ ಅದನ್ನ ನಿಮ್ಮ ಪ್ರೀತಿ ಸಲುವಾಗಿ ನಾವು ಬಿಟ್ಬಿಟ್ಟಿವಿ ಅವ್ರನ್ನ. ಇಷ್ಟೇ.
ಬೇರೆ ಸ್ನೇಹಿತರು, ನಮ್ಮ ಸ್ನೇಹಿತರೇ ಅವರು, ಅವ್ರ ಬಗ್ಗೆ ನಾನು ಏನು.
ರಾಯಚೂರಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಚುನಾವಣೆ ಪ್ರಚಾರ ಆರಂಭಿಸಲಾಗಿದ್ದು, ಸಿಂಧನೂರು ನಗರದ ಪತ್ರಿಕಾ ಭವನದಲ್ಲಿ ಸಂಘದ ಚುನಾವಣೆ ಪ್ರಯುಕ್ತ ಪ್ರಚಾರ ಕಾರ್ಯದಲ್ಲಿ ಮಾತನಾಡಿದ ಹಿರಿಯ ಪತ್ರಕರ್ತರಾದ ಶಿವಮೂರ್ತಿ ಹಿರೇಮಠ ಅವರು, ಸಿಂಧನೂರಿನಲ್ಲಿ ಒಂದಷ್ಟು ಸದಸ್ಯತ್ವ ಕೊಡುವ ವಿಚಾರದಲ್ಲಿ ಆಗಿದ್ದ ಗೊಂದಲಗಳ ಬಗ್ಗೆ ನೆರೆದಿದ್ದ ಸಿಂಧನೂರಿನ ಪತ್ರಕರ್ತರಿಗೆ ತಿಳಿಸಿಕೊಟ್ಟರು.
ಜನರು ಗೊತ್ತಿಲ್ಲ ವಿಚಾರ, ಅದಕ್ಕೆ ನಾನು ಹೇಳ್ಕತ್ತೀನಿ. ಯಾಕಂದರೆ ನಿಮ್ಮ ಸದಸ್ಯತ್ವ ವಿಚಾರಕ್ಕೆ ಬಂದಾಗ ಸಿಂಧನೂರು ತಾಲೂಕಿಂದು ನಾನೇ ಮಾಡಿದ್ದು. ನಾವು ಮೊದಲೆಲ್ಲ ಹೆಂಗಿತ್ತಂದರೆ ಯಾರಿಗೋ ತಾಲೂಕು ಅಧ್ಯಕ್ಷರು ಕೊಡ್ತಿದ್ರು, ಬೇಕಾದರೂ ಕೊಡ್ತಿದ್ರು, ಬಿಡ್ತಿದ್ರು. ಪ್ರಥಮವಾಗಿ ಬಸವರಾಜ ನಾಗರದಿನವರ ಅಧ್ಯಕ್ಷರಾದ್ಮೇಲೆ ನಾವು ಬಂದಮೇಲೆ ಒಂದು ಹೊಸ ಸಿಸ್ಟಮ್ ಮಾಡೋಣ, ಯಾರೂ ಮುಚ್ಚು ಮರೆ ಬೇಡ, ನೇರವಾಗಿ ಎಲ್ಲರ ಎದುರಿಗೆ ಚರ್ಚೆ ಮಾಡಿ ಸದಸ್ಯತ್ವ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಬಂದಮೇಲೆ ತಂದಿದ್ದೇವೆ. ಅದು ಕಂಟಿನ್ಯೂ 6 ವರ್ಷದಿಂದ ನಡ್ಕೊಂತ ಬಂದಿದೆ. ಮೊದಲು ಹೆಂಗಿತ್ತು, ಎಲ್ಲೇ ಕುಂದಿರ್ತಿದ್ರು, ಇತ್ತು ಬೇಡ, ಆಯ್ತು ನಮ್ಮ ಜೊತೆ ಇಲ್ಲ, ಇದನ್ನ ತೆಗೆದಾಕು ಅದನ್ನ ತೆಗೆದಾಕು ಹಂಗೆ ಇರ್ತಿತ್ತು. ಪ್ರಥಮ ಬಾರಿಗೆ ಜಿಲ್ಲಾ ತಾಲೂಕು ಅಧ್ಯಕ್ಷರು, ಕಾರ್ಯಕಾರಿ ಸಮಿತಿ ಎಲ್ಲರೂ ಕುಂತ್ಕೊಂಡು ಇವರು ಅರ್ಹರದರೋ ಇಲ್ಲೋ ನೋಡಿಕೊಟ್ಟು ಡಿಸೈಡ್ ಮಾಡ್ತಕ್ಕಂಥದ್ದು ವ್ಯವಸ್ಥೆನ ತಂದ್ವಿ. ಈ ಸಲದ್ದೇನಾಯ್ತು ನಿಮ್ಮಲ್ಲಿ ಅಂತಂದರೆ, ಪ್ರಮುಖವಾಗಿ ಒಬ್ಬ ಅವರು ಅಲಿಗೇಷನ್ ಮಾಡೋದು, ಒಬ್ಬತನ ಬಂದಿಲ್ಲ, ಆತಂದು ಅರ್ಜಿನೇ ಇಲ್ಲ, ಅರ್ಜಿನೇ ಬಂದಿಲ್ಲ ನನ್ನಲ್ಲಿ, ಅರ್ಜಿನೇ ಬಂದಿಲ್ಲ. ಅರ್ಜಿ ಬರಲಾರ್ದ ನಾವು ಸದಸ್ಯತ್ವ ಹೆಂಗೆ ಕೊಡಬೇಕು ಪ್ರಶ್ನೆ. ಅರ್ಜಿನೇ ಬಂದಿಲ್ಲ. ಆ ವ್ಯಕ್ತಿ ನನಗೆ ರಾಯಚೂರಲ್ಲಿ ಸಿಕ್ಕ, ಯಾಕಪ್ಪ ನನಗೂ ಭಾಳ ಆತ್ಮೀಯ, ಎದಕ್ಕಪ್ಪ ಕೊಟ್ಟಿಲ್ಲ ಅಂತ ಕೇಳಿದೆ.
ಬೆಂಬಲ ಕೊಡಬೇಕು ಮತ್ತೆ ನಿಮ್ಮ ಆತ್ಮೀಯರನ್ನು ಕೂಡ ಹೇಳಿ ಗೆಲ್ಲಿಸ್ಬೇಕಂತೇಳಿ.
ರಾಯಚೂರಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಚುನಾವಣೆ ಪ್ರಚಾರ ಆರಂಭಿಸಲಾಗಿದ್ದು, ಭಾನುವಾರ 11 ಗಂಟೆಗೆ ಮಾನ್ವಿ ಪ್ರವಾಸಿ ಮಂದಿರದಲ್ಲಿ ಪ್ರಚಾರ ನಿಮಿತ್ತ ಮಾತನಾಡಿದ ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿ ಸಿದ್ದಯ್ಯ ಸ್ವಾಮಿ ಮಾತನಾಡಿ, ಈ ಬಾರಿ ಸಮಾನ ಮನಸ್ಕರ ಪ್ಯಾನೆಲ್ ಸಿದ್ಧವಾಗಿದ್ದು, ಪತ್ರಕರ್ತ ಹಿತದೃಷ್ಟಿ ಅಭಿವೃದ್ಧಿ ಅಜೆಂಡಾ ಇಟ್ಟುಕೊಂಡು ನಾವು ಮತ್ತೆ ಚುನಾವಣೆ ಮಾಡುತ್ತಿದ್ದು, ಎಲ್ಲ ಸಿಂಧನೂರಿನ ಪತ್ರಕರ್ತರು ಮುಂಬರುವ ದಿನಗಳಲ್ಲಿ ರಾಯಚೂರಿನಲ್ಲಿ ನಡೆಯಲಿರುವ ರಾಜ್ಯ ಮಟ್ಟದ ಪತ್ರಕರ್ತ ಸಮ್ಮೇಳನ ಅದ್ದೂರಿಯಾಗಿ ಜರುಗುವಂತೆ ಮಾಡಲು ನಮ್ಮ ಪ್ಯಾನೆಲ್ಗೆ ಬೆಂಬಲಿಸಬೇಕು ಎಂದು ಮನವಿ ಮಾಡಿದರು.
ಸಮಿತಿಯ ಅಭ್ಯರ್ಥಿಗಳಾಯ್ತು ಮಾತಾಡಿದ್ದಾರೆ. ನಾವು ಹೇಳೋದಿಷ್ಟೇ, ಇದೊಂದು ಆರೋಗ್ಯಕರ ಸ್ಪರ್ಧೆ ಅಷ್ಟೇ. ಇದು ಈ ಚುನಾವಣೆ ಆದ್ಮೇಲೆ ಮತ್ತೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡುವಂಥದ್ದೇ, ಅದರಲ್ಲಿ ಮತ್ತೆ ವ್ಯತ್ಯಾಸಗಳಿಲ್ಲ. ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಅದು ಎಲ್ಲ ಕಡೆ ಇದ್ದದ್ದು ಇರ್ತದೆ, ಅನುಸರಿಸ್ಕೊಂಡು ಹೋಗೋಣ. ನಮ್ಮ ಈ ಒಂದು ಚುನಾವಣೆಯ ನಾವು ಕಂಡುಕೊಂಡ ಅಜೆಂಡಾ ಒಂದೆರಡು ಅಜೆಂಡಾಗಳನ್ನು ಹೇಳ್ಬಿಡ್ತೀನಿ. ಮುಖ್ಯವಾಗಿ ರಾಜ್ಯ ಸಮ್ಮೇಳನವನ್ನು ಅದ್ದೂರಿಯಾಗಿ ನಡೆಸಬೇಕನ್ನೋದೊಂದು ನಮ್ಮ ಮೊದಲನೇ ಅಜೆಂಡಾ ಆಗಿದೆ. ಎರಡನೇದಾಗಿ ನಾವು ಕಳೆದ ಬಾರಿ ಪತ್ರಕರ್ತರ ಕ್ಷೇಮ ನಿಧಿಯನ್ನು ಸ್ಥಾಪಿಸಬೇಕಂತೇಳಿ ಸಾಮಾನ್ಯ ಸಭೆಯಲ್ಲಿ ಒಂದು ಚರ್ಚೆ ಆಗಿತ್ತು. ಆ ನಿಟ್ಟಿನಲ್ಲಿ ಕೂಡ ನಾವು ಈ ಸಾರಿ ಅದನ್ನು ಯಶಸ್ವಿಯಾಗಿ ನಡೆಸಬೇಕಿದೆ. ಅದ್ರ ಜೊತೆಗೆ ನಮ್ಮ ಈ ಅವಧಿಯಲ್ಲಿ ಎಲ್ಲ ಕಡೆ ಪತ್ರಿಕಾ ಭವನಗಳನ್ನು ಸ್ಥಾಪನೆ ಮಾಡಬೇಕು, ಮತ್ತು ಆರೋಗ್ಯ ವಿಮೆ ಆಗಬೇಕು, ಪತ್ರಕರ್ತರಿಗೆ ಬಸ್ ಪಾಸ್ಗಳ ವಿತರಣೆ ಆಗಬೇಕು. ಈ ಥರದ ಒಂದು ಕೆಲವೊಂದಷ್ಟು ಪತ್ರಕರ್ತರಿಗೆ ಸಂಬಂಧಪಟ್ಟ ವಿಷಯಗಳು ನಮ್ಮ ಎದುರಿಗಿದ್ದಾವೆ.
ಸದಸ್ಯತ್ವಕ್ಕೆ ನಾನು ಸಲ್ಲಿಸಿದ್ದೇನೆ. ನಾ ಹಿಂದೆ ಇಲ್ಲಿ ಜಿಲ್ಲಾಧ್ಯಕ್ಷನಾಗಿ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ವಿ. ನಾನು ಅಧ್ಯಕ್ಷ ಆದಾಗ ಗುರುನಾಥ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದರು. ನಮಗಿರೋ ಇತಿಮಿತಿಯೊಳಗೆ ನಾವು ಸೌಹಾರ್ದಯುತವಾಗಿರ್ತಕ್ಕಂಥ ಎಲ್ಲರಿಗೊಂದು ಸ್ನೇಹಮಯವಾಗಿರ್ತಕ್ಕಂಥ ಒಂದು ಆಡಳಿತವನ್ನು ನಡೆಸಿ ಎಲ್ಲರ ಜೊತೆ ಚೆನ್ನಾಗಿದ್ದೀವಿ. ಈಗ ಈ ಬಾರಿ ರಾಜ್ಯ ಸಮಿತಿಯಲ್ಲಿ ನನಗೆ ಅವಕಾಶ ಸಿಕ್ಕಿದೆ. ನೀವು ನಮಗೆ ನಮ್ಮ ಕೈ ಬಲಪಡಿಸಿದರೆ ಇಲ್ಲಿರ್ತಕ್ಕಂಥ ಕೆಲ ಸಮಸ್ಯೆಗಳಿಗೆ ನಾವು ರಾಜ್ಯ ಮಟ್ಟದಲ್ಲಿ ಚರ್ಚೆ ಮಾಡಿ ಪರಿಹಾರಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ದೆ. ಹಾಗಾಗಿ ನಿಮ್ಮ ಮುಂದೆ ಬಂದಿದ್ದೇನೆ ರಾಜ್ಯ ಸಮಿತಿಯ ಸದಸ್ಯತ್ವಕ್ಕೆ. ಈಗ ಇಲ್ಲಿ ಯಾವುದೇ.
ಅದೇ ಬೇಡ ಅನ್ನೋ ಕಾರಣಕ್ಕಾಗಿ ಕಳೆದ 40 ವರ್ಷಗಳಿಂದ ರಾಯಚೂರಿನಲ್ಲಿ ಕೇಂದ್ರೀಕೃತವಾಗಿರ್ತಕ್ಕಂಥ ಪತ್ರಕರ್ತರು ಈ ವರ್ಷ ನೀನಾಗು, ಮುಂದಿನ ವರ್ಷ ಈತಾಗು, ಹಿಂದಿನ ವರ್ಷ ಈತಾಗು, ಇದೇ ಕಾನ್ಸೆಪ್ಟ್ ಮೇಲೆ ನಡೆದಾಗ ತಾಲೂಕಿನ ಪತ್ರಕರ್ತರನ್ನ ಮಾತಾಡ್ಸಂಗಿಲ್ಲ. ತಾಲೂಕಿನ ಪತ್ರಕರ್ತರಿಗೆ ಕಾರ್ಡ್ ಮೌಲ್ಯ ಏನು, ಕಾರ್ಡ್ ವ್ಯಾಲ್ಯೂ ಏನು, ಇವತ್ತು ಎಷ್ಟು ವ್ಯಾಲ್ಯೂ ಬಂತು ಎಲ್ಲ ಕಡೆ ನಾನು ನೋಡ್ತಾ ಇದ್ದೀನಿ. ಕಾರ್ಡ್ ಕೇಳ್ತಾ ಇದ್ದಾರೆ. 30 ವರ್ಷಗಳಿಂದ ಯಾರಿಗೆ ಕಾರ್ಡ್ ಬಂದದು, ಎದಕ್ಕೆ ಬಂದದು, ಆ ಕಾರ್ಡಿಂದ ಏನು ಪ್ರಾಮುಖ್ಯತೆ ಅಂತ ಯಾರಿಗೂ ಗೊತ್ತಿಲ್ಲ. ಒಂದು ಖುಷಿ ಏನಂತಂದರೆ, ಮೊದಲು ನಿಮ್ಗೆ ಅಭಿನಂದಿಸ್ತೇನೆ ನಾನು ಸಿಂಧನೂರವರಿಗೆ. ಒಂದು ಒಳ್ಳೆ ಪತ್ರಿಕಾ ಭವನ ನೀವು ಮಾಡ್ಕೊಂಡಿದ್ರಿ, ಭಾಳ ಖುಷಿ ಆಯಿತು ನನಗೆ. ಅದಕ್ಕಿಂತ ಪೂರ್ವದಲ್ಲಿ ಅರಕೇರಕ್ಕೆ ಹೋಗಿದ್ದೆ ನಾನು, ಅರಕೇರದಲ್ಲಿ ಒಂದು ಪತ್ರಿಕಾ ಭವನ ಮಾಡಿದ್ದಾರೆ. ಇದೇ ರೀತಿ ಎಲ್ಲ ಕಡೆ ಪತ್ರಿಕಾ ಭವನಗಳು ಆಗಬೇಕು. ರಾಯಚೂರು ಒಂದು ಆದರ್ಶವಾಗಿ ಇಟ್ಟುಕೊಂಡು ರಾಯಚೂರಿನಲ್ಲಿ ಪತ್ರಿಕಾ ಭವನ, ಅಲ್ಲಿ ಸಂಘರ್ಷ ಇರ್ಬೋದು, ಬೇರೆ ಬೇರೆ ಕಾರಣಗಳು ಇರ್ಬೋದು. ಮತ್ತು ಗುರುನಾಥ್ ಹೇಳಿದಂಗೆ ನಾವು ಶಾಶ್ವತವಲ್ಲ, ಇದೊಂದು ಭವನ ಶಾಶ್ವತ. ಇಲ್ಲಿ.
ಯಾಕಂದ್ರೆ ಬೆಂಗಳೂರಿಂದ ಒಬ್ಬ ಕಲಾವಿದ ಬರ್ತಾನಂತಂದ್ರೆ
ರಂಗಕುಸುಮ ಸಾಂಸ್ಕೃತಿಕ ಕಲಾ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕಲಾವಿದರ ಸಹಯೋಗದಲ್ಲಿ ನವೆಂಬರ್ 5ರಂದು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಸಂಜೆ 6 ಗಂಟೆಗೆ ನಿತ್ಯೋತ್ಸವ ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಸಂಘದ ಭಾನುವಾರ 11 ಗಂಟೆಗೆ ಅಧ್ಯಕ್ಷರಾದ ಸಿದ್ದೇಶ್ ವಿರಕ್ತ ಮಠ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯರಾದ ಎ ವಸಂತ್ ಕುಮಾರ್ ಉದ್ಘಾಟನೆ ಮಾಡಲಿದ್ದಾರೆ ಎಂದು ಹೇಳಿದರು.
ಯಾಕಂದ್ರೆ ಬೆಂಗಳೂರಿಂದ ಒಬ್ಬ ಕಲಾವಿದ ಬರ್ತಾನಂತಂದ್ರೆ ಜನ ಸೇರ್ತಾರೆ. ನಾವು ಸಿಕ್ಕಾಪಟ್ಟೆ ದುಡ್ಡು ಹಾಕಿ 2.5-3 ಲಕ್ಷ ಖರ್ಚು ಮಾಡಿ, ನಾವು ಅಲ್ಲಿ ಇಲ್ಲಿ ಏನು ಕೇಳೋದಿಲ್ಲ, ನಮ್ಮದೇ ಎಲ್ಲನೂ ನಾವು ಡಿಸ್ಟ್ರಿಬ್ಯೂಟ್ ಮಾಡಿ ಸ್ವಲ್ಪ ದಾನಿಗಳಿದ್ದಾರೆ ಸಮಾಜದಲ್ಲಿ, ಅದನ್ನೇ ಯೂಸ್ ಮಾಡಿಕೊಂಡು ನಾವು ಕಾರ್ಯಕ್ರಮ ಮಾಡ್ತೇವೆ. ಹೋದ ವರ್ಷ ರಾಜು ತಾಳಿಕೋಟೆ ಬಂದಿದ್ರು ನಿತ್ಯೋತ್ಸವ ಕಾರ್ಯಕ್ರಮಕ್ಕೆ. ಈ ಸಾರಿ ನಮ್ಮ ಕಾಮಿಡಿ ಕಿಲಾಡಿಗಳು ಜಿ ಕನ್ನಡದ ಖ್ಯಾತ ಹಾಸ್ಯ ಕಲಾವಿದರಾದ ನಯನ ಮತ್ತು ಸ್ತ್ರೀ ಪಾತ್ರಧಾರಿ, ಇದರಲ್ಲಿ ಸ್ಪೆಷಲ್ ಇದೆ, ಸ್ತ್ರೀ ಪಾತ್ರಧಾರಿ ರಾಘವೇಂದ್ರ ಅಂತೇಳಿ ತುಂಬಾ ಅವನಿಗೆ ಅಭಿಮಾನಿಗಳಿದ್ದಾರೆ. ಇವರು ನಯನ ಅವರಿಗೂ ಅಭಿಮಾನಿಗಳಿದ್ದಾರೆ. ಅವ್ರ ಜೊತೆಗೆ ಹಿತೇಶ್ ಮತ್ತು ಸೂರಜ್ ಅಂತೇಳಿ 4 ಜನರ ತಂಡ ಅದು. ತುಂಬಾ ಚೆನ್ನಾಗಿ ಮಾಡ್ತಾರೆ. ನಗೆ ಚಾಟಿಗೆ ಅಂತಾರಲ್ಲ, ಅವ್ರದ್ದೆಲ್ಲ ನೋಡ್ಬೇಕು, ಎಲ್ಲರಿಗೂ ಚಿರಪರಿಚಿತ ಅವರು. ಅದಕ್ಕೆ ಈ ಕಾರ್ಯಕ್ರಮ ಈ ವರ್ಷ ಒಂದು ವಿಶೇಷವಾಗಿ ಇವ್ರನ್ನ ಕರೆಸಿದ್ದೀವಿ. ಜೊತೆಗೆ ನಾವು ನಾಟಕ, ಜಾನಪದ, ಸಂಗೀತ ಎಲ್ಲ ಇದಾವೆ. ರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಂತ ಹಾಡುಗಳು, ಜಾನಪದ ನೃತ್ಯ ತಂಡಗಳಿದಾವೆ. ದಯವಿಟ್ಟು ರಾಯಚೂರಿನ ಜನತೆ ಉಚಿತವಾದ ಈ ಕಾರ್ಯಕ್ರಮಕ್ಕೆ ತಾವು ತಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಡನೆ ಬಂದು ಸಾಯಂಕಾಲ 6 ಗಂಟೆಗೆ 5ನೇ ತಾರೀಕು ಬುಧವಾರ ರಂಗಮಂದಿರದಲ್ಲಿ ನಡೆಯುವಂಥ ಈ ಅದ್ಧೂರಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಾವು ಬರಬೇಕು. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶಿವಪುರ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ 108 ಸಾವಿರ ದೇವರ ಸಂಸ್ಥಾನ, ಇಲ್ಲೇ ಬೃಹನ್ಮಠ, ರಾಯಚೂರು ಇವರು ವಹಿಸಲಿದ್ದಾರೆ. ಹಾಗೆ ಶ್ರೀ ಗುರು ಶಂಭುಲಿಂಗ ಮಹಾಸ್ವಾಮಿಗಳು, ಶ್ರೀ ಗುರು ಅಡವೀಶ್ವರ ಸುಕ್ಷೇತ್ರ ಕಲ್ಲೂರು, ಶ್ರೀ ಸಾಯಿ ಕಿರಣ್ ಆದೋನಿ ಗುರೂಜಿ ಧರ್ಮಾಧಿಕಾರಿಗಳು, ಓಂ ಸಾಯಿ ಧ್ಯಾನ ಮಂದಿರ ರಾಯಚೂರು ಹಾಗೂ ಶ್ರೀ ಬಾದಶಾ ಸಾಹೇಬ್ ಸಿಂಧನೂರು, 4 ಮಂದಿ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಇದರ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಎ ವಸಂತ್ ಕುಮಾರ್ ಸರ್, ವಿಧಾನ ಪರಿಷತ್ ಸದಸ್ಯರು ವಹಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಮಹಾಂತೇಶ್ ಪಾಟೀಲ್ ಅತ್ನೂರ್, ರಾಜ್ಯ ಉಪಾಧ್ಯಕ್ಷರು, ಜಾತ್ಯತೀತ ಜನತಾದಳ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಸಾಜಿದ್ ಸಮೀರ್, ಉಪ ಮೇಯರ್ ಅವರು ಪಾಲ್ಗೊಳ್ಳಲಿದ್ದಾರೆ. ಜೊತೆಗೆ ಡಾಕ್ಟರ್ ಸುರೇಂದ್ರ ಬಾಬು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ರಾಯಚೂರು, ಡಾಕ್ಟರ್ ಕಲ್ಲಪ್ಪ ಹೆರ್ಕಲ್ ಹಾಗೂ ಡಾಕ್ಟರ್ ಟಿ ಶರಣಪ್ಪ ಬಲ್ಲಡ್ಗಿ, ಶಿವರಾಜ್ ಪಾಟೀಲ್, ನಿವೃತ್ತ ಹೆಚ್ಚುವರಿ ಸಾರಿಗೆ ಆಯುಕ್ತರು, ಶ್ರೀ ಸುನೀಲ್ ಅಗರ್ವಾಲ್, ಮಾಲೀಕರು ಸಂತೋಷಿ ಗ್ರೂಪ್, ಎಸ್.ಎಲ್. ಕೇಶವರೆಡ್ಡಿ, ಅಧ್ಯಕ್ಷರು ಪೂರ್ಣಿಮಾ ಎಜುಕೇಶನ್ ಟ್ರಸ್ಟ್, ಶ್ರೀ ನಾಗರಾಜ್ ಬಾಲ್ಕಿ ಡಾಕ್ಟರ್, ಶಸ್ತ್ರಚಿಕಿತ್ಸಕರು ರಾಯಚೂರು, ಸುಭಾಷ್ ಚಂದ್ರ ಸಾಂಬಾಜಿ ಕಲಬುರಗಿ ಅವರು, ಶ್ರೀ ಪ್ರಭು ಶಾಸ್ತ್ರಿ, ಶ್ರೀ ಸಿದ್ದರಾಮ ರೆಡ್ಡಿ ಡಾಕ್ಟರ್ ದೇವದುರ್ಗ, ಇವರೆಲ್ಲರೂ ಪಾಲ್ಗೊಳ್ಳಲಿದ್ದಾರೆ. ದಯವಿಟ್ಟು ಇದನ್ನ ತಮ್ಮ ಪತ್ರಿಕೆಯ ಮೂಲಕವಾಗಿ ಇಂಥ ಒಂದು ಸುಂದರ ರಸಮಂಜರಿ ಕಾರ್ಯಕ್ರಮ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ನಾಡಿನ ಒಂದು ಸೇವೆ ಮಾಡುತ್ತೇವೆ ನಾವು ಕಲಾವಿದರಾಗಿ. ನಾವು ಧ್ವಜ ಅವತ್ತು ಪುಷ್ಪಾರ್ಚನೆ ಮಾಡ್ತೇವೆ ಕನ್ನಡಮ್ಮನ.
ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆ ನಾಣಿಜಾದಮ್ಮ ಜಗದ್ಗುರು ರಾಮಾನಂದಾಚಾರ್ಯ ಐಸಿ ದಕ್ಷಿಣ ಪೀಠದ ಜಗದ್ಗುರು ರಾಮಾನಂದಾಚಾರ್ಯ ಕುವ ನರೇಂದ್ರಾಚಾರ್ಯಜಿ ಅವರ ಪಾದುಕೆ ದರ್ಶನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಮೊದಲಿಗೆ ನಗರೇಶ್ವರ ದೇವಸ್ಥಾನದಲ್ಲಿ ಪಾದುಕೆಗಳಿಗೆ ಪೂಜೆ ಸಲ್ಲಿಸಿ ನಗರದ ಎಲ್ವಿಡಿ ಕಾಲೇಜ್ ಎದುರಿನ ರಾಧಾಕೃಷ್ಣ ಕಲ್ಯಾಣ ಮಂಟಪದವರೆಗೆ ಮೆರವಣಿಗೆ ಮೂಲಕ ತರಲಾಯಿತು. ನಂತರ ರಾಧಾಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಪಾದುಕೆಗಳನ್ನು ಸ್ವಾಗತಿಸಲಾಯಿತು. ಹಿಂದೂ ಧರ್ಮ ಆಚಾರದಂತೆ ಪಾದುಕೆಗಳಿಗೆ ಶಿರೋಚೋಪಚಾರ ಪೂಜೆ ಜರುಗಿಸಲಾಯಿತು. ಕಾರ್ಯಕ್ರಮದಲ್ಲಿ 7 ಜನ ಬಡ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರವನ್ನು ವಿತರಿಸಲಾಯಿತು. ನಂತರ ಪ್ರವಚನ ಕಾರ್ಯಕ್ರಮ ಜರುಗಿತು. ನಂತರ ಮಹಾಆರತಿ, ಪ್ರಸಾದ ಸೇವೆ ಜರುಗಿತು. ನಂತರ ಪಾದುಕೆಗಳನ್ನು ಬೀಳ್ಕೊಡಲಾಯಿತು. ಸಮಿತಿ ವತಿಯಿಂದ ಬಡ ಮಹಿಳೆಯರಿಗೆ ಹೊಲಿಗೆ ಯಂತ್ರವನ್ನು ಕಾಂಗ್ರೆಸ್ ಯುವ ಮುಖಂಡ ರವಿ ಬೋಸರಾಜ್ ವಿತರಿಸಿದರು.
ಶ್ರೀಗಳ ಮಾನವತಾವಾದ
For his first visit to the Ontario Legislature, His Holiness Jagadguru Ramanandacharya Day, and it is a matter of honor for this legislature, Swamiji, to welcome you. Yay's legislature passed up. Please join us.
ಧರ್ಮದ ರಕ್ಷಣೆ ಹಾಗೂ ಸಂಸ್ಥಾಪನಕ್ಕಾಗಿ ಸದೈವ ಕಾರ್ಯರತ ಲಕ್ಷ ಧರ್ಮಾಂತರಿತ ಪರಿವಾರಗಳಿಗೆ ಪುನಃ ಧರ್ಮ ಪ್ರವೇಶ ಕೊಟ್ಟು ಸ್ವಧರ್ಮದಲ್ಲಿ ಸ್ವಾಭಿಮಾನದಿಂದ ಬಾಳ ಸ್ವಧರ್ಮ ಪ್ರವೇಶದೊಂದಿಗೆ ಈ ಪರಿವಾರದ ರೋಟಿ ಬೇಟಿ ವ್ಯವಹಾರವನ್ನು ಸುಗಮತೆಯಿಂದ ಪ್ರಾರಂಭಿಸಿದೆ. ಅವರೆಲ್ಲ ಕಾರ್ಯ ಉಲ್ಲೇಖನೀಯವಾಗಿದೆ. ನಾಸಿಕ ಜಿಲ್ಲೆಯಲ್ಲಿ ಆಯೋಜಿಸಲಾಗಿದ್ದ ಕುಂಭಮೇಳದಲ್ಲಿ ಗೋದಾವರಿ ನದಿಯ ಸ್ವಚ್ಛತೆ ಜಗದ್ಗುರು ಶ್ರೀಗಳ ಭಕ್ತರು ಅಗ್ರಗಣ್ಯರಾಗಿರುತ್ತಾರೆ. 2019ರಲ್ಲಿ ಪ್ರಯಾಗದಲ್ಲಿ ಸಂಪಗಳು ಭಕ್ತರ ಉಪಯುಕ್ತಕ್ಕಾಗಿ ಹಗಲು ರಾತ್ರಿ ಉಪಲಬ್ಧವಾಗಿದ್ದವು. ಅದೇ ರೀತಿ ಸಂಸ್ಥಾನದ ಆಸ್ಪತ್ರೆಯ ಸೇವೆಯಲ್ಲಿ ಲಾಭವಾಯಿತು. ಈ ಕುಂಭಮೇಳದಲ್ಲಿಯೂ ಕೂಡ ಸಂಪೂರ್ಣ ಪ್ರಯಾಗರಾಜ ಶ್ರೀ ಮತ್ತು ಸೇವಕರು ಮಾಡಿದರು. ಸಂಪ್ರದಾಯದ ಈ ಕಾರ್ಯದ ಮತ್ತು ಅನುಶಾಸನದ ಪ್ರಶಂಸೆಗಳು ಹಾಗೂ ಭಕ್ತರು ಮಾಡಿದರು. ಪ್ರವಾಹ, ಬರಗಾಲ, ಗುರು ಶ್ರೀ ಹಾಗೂ ಅವರ ಲಕ್ಷಗಟ್ಟಲೆ ಅನುಯಾಯಿಗಳು ಅಗ್ರಸರರಾಗಿರುವರು. ದವಸ ಧಾನ್ಯಗಳು, ಬಟ್ಟೆ ಹಾಗೂ ಇತರ ಜೀವನೋಪಾಯ ವಸ್ತುಗಳೊಂದಿಗೆ ಅನೇಕ ಸ್ಥಾನಗಳಲ್ಲಿ.
ಶಾರದಾ ಶಾರದಾ.
ಸಿಯಾರಾಮ್ ಎಲ್ರಿಗೂ. ಇವತ್ತು ನವೆಂಬರ್ 2, 2025ರಂದು ಆದ್ಯ ಜಗದ್ಗುರು ರಾಮಾನಂದಾಚಾರ್ಯ ನರೇಂದ್ರಾಚಾರ್ಯಜಿಯವರ ಸಿದ್ಧ ಪಾದುಕೆಗಳ ಒಂದು ಆಗಮನವಾಯಿತು. ಈ ಒಂದು ರಾಧಾಕೃಷ್ಣ ಕಲ್ಯಾಣ ಮಂಟಪದಲ್ಲಿ ಪಾದುಕೆಗಳ ಷೋಡಶೋಪಚಾರ ಪೂಜೆ. ಈಗಾಗಲೇ ನಮ್ಮ ಒಂದು ಪಾದುಕೆಗಳು ಮೆರವಣಿಗೆ ಮೂಲಕ ನಗರೇಶ್ವರ ದೇವಸ್ಥಾನದಿಂದ ಈ ಕಡೆ ಬಂತು. ಇವಾಗ ಒಂದು ಹಿಂದೂ ವೈದಿಕ ಧರ್ಮದ ಪುರೋಹಿತರಾಗಿರುವಂಥವರು ಇವರ ವತಿಯಿಂದ ಒಂದು ಷೋಡಶೋಪಚಾರ ಪೂಜೆ ನಡೆಯುತ್ತಿದೆ. ಈಗಾಗಲೇ ನಮ್ಮ ಒಂದು ಸಂಪ್ರದಾಯದ ವತಿಯಿಂದ.
ಅಂದರೆ ಇಲ್ಲಿ ರಾಯಚೂರಿನ ಒಂದು 7 ಜನ ಬಡ ಮಹಿಳೆಯರಿಗೆ ಅವರಿಗೆ ಹೊಲಿಗೆ ಯಂತ್ರವನ್ನು ನಾವು ಉಚಿತವಾಗಿ ವಿತರಿಸಿದ್ದೇವೆ. ಇದೊಂದು ಸಾಮಾಜಿಕವಾಗಿ ಮಹಿಳಾ ಸಬಲೀಕರಣ ಯೋಜನೆಯಲ್ಲಿ ನಮ್ಮ ಆದ್ಯ ಜಗದ್ಗುರು ರಾಮಾನಂದಾಚಾರ್ಯ ನರೇಂದ್ರಾಚಾರ್ಯಜಿಯವರ ಆದೇಶದ ಮೇರೆಗೆ ನಾವು ಇದೊಂದು ಸಾಮಾಜಿಕ ಉಪಕ್ರಮವನ್ನು ಕೈಗೊಂಡಿದ್ದೇವೆ. ಅದೇ ರೀತಿ ಇವಾಗ 4:30 ತನಕ ಇಲ್ಲಿ ಆರತಿ ಪೂಜೆ ಆಗುತ್ತೆ. ಪೂಜೆ ಆಗಿದ್ಮೇಲೆ ಪ್ರವಚನ ಸೇವೆ ಇದೆ. ಪ್ರವಚನ ಆದ ಮೇಲೆ ಜನಮ ಸಂಸ್ಥಾನದ ವತಿಯಿಂದ ಪ್ರವಚನಕಾರರು ಬರ್ತಾರೆ, ಅವರು ಪ್ರವಚನ ಮಾಡ್ತಾರೆ. ಆ ಪ್ರವಚನ ಆದ ಬಳಿಕ ಮತ್ತೆ ಮಹಾ ಆರತಿ, ಪ್ರಸಾದ, ಕೊನೆಗೆ ಅಂತ ಹೂವಿನ ವೃಷ್ಟಿ ಆಗುತ್ತದೆ. ಅದಾದ ಮೇಲೆ ಪಾದುಕೆಗಳು ನಮ್ಮ ರಾಯಚೂರಿನಿಂದ ರಂಗಾರೆಡ್ಡಿ ಜಿಲ್ಲೆಗೆ ಹೋಗುತ್ತವೆ. ಅಂದರೆ ವರ್ಷಕ್ಕೆ ಒಂದು ಸಲ ಎಲ್ಲಾ ಜಿಲ್ಲೆಗಳಿಗೆ ಜಗದ್ಗುರು ಶ್ರೀಗಳ ಸಿದ್ಧ ಪಾದುಕೆಗಳ ಆಗಮನವಾಗುತ್ತದೆ.
ನಿಮ್ಮ ಹೆಸರು ಹೇಳ್ರಿ ಮೇಡಮ್, ನೀವು ಏನಿದ್ರೆ ಹೇಳ್ರಿ. ನಿಮ್ಮ ಹೆಸರು?
ನನ್ನ ಹೆಸರು ಅಂಬಿಕಾ ಯಾದವ್ ರೆಡ್ಡಿ, ಜನಮ ಪ್ರವಚನಕಾರ.